Hi friends, welcome back to the channel Shree Sai creations. ಈ ಥರ ಸಿಲ್ಕ್ ಥ್ರೆಡನ್ನು ಬಳಸಿ ಕ್ರೋಶಾ ವರ್ಕಿಂದ ರಾಕಿಗಳನ್ನು ನಾವೇ ಮನೆಯಲ್ಲೇ ತಯಾರು ಮಾಡ್ಕೋಬೋದು, ಆ ಥರ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಥರ ರಿಂಗ್ ಬೀಡ್ ಬೇಕಾಗುತ್ತೆ ಆ ರಾಕಿಗಳನ್ನು ಮಾಡಲಿಕ್ಕೆ. ಹಾಗೆ ಕ್ರೋಶಾ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ. ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಒಂದು ಎರಡು ಮೂರು ರಾಕಿಗಳನ್ನು ತೋರಿಸಿದ್ದೀನಿ. ಇದು ತುಂಬ ಡಿಫ್ರೆಂಟ್ ಆಗಿದೆ, ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆರು ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ ಸಿಲ್ಕ್ ಥ್ರೆಡ್ಡು. ಮೊದಲು ಈ ಥರ ರಿಂಗ್ ಬೀಡ್ ಒಳಗಡೆ ಈ ಥರ ದಾರನ ಹಾಕಿ ಒಂದು ಎರಡು ಗಂಟನ್ನು ಹಾಕ್ಕೋಬೇಕು. ಓಕೆ, ಎರಡು ನಾಟ್ ಮಾಡ್ಕೊಳ್ಳಿ. ಈ ಥರ ರಿಂಗ್ ಬೀಡ್ಗೆ ಗಂಟನ್ನು ಹಾಕಬೇಕು. ಇವಾಗ ನೋಡಿ, ಕ್ರೋಶ ಮಾಡ್ಕೊಳ್ಳುವಾಗ ಯಾವ ಥರ ಬೆರಳಿಗೆ ಥ್ರೆಡನ್ನು ಸುತ್ಕೋತೀವೋ ಆ ಥರ ಸುತ್ಕೊಳ್ಳಿ. ಈಗ ಇಲ್ಲಿ ಗಂಟು ಹಾಕಿರ್ತೀವಲ್ಲ, ಅಲ್ಲಿ ಕೆಳಗಡೆ ಗ್ಯಾಪ್ ಇರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಇಲ್ಲಿ ನೀಡಲ್ನ ಹಾಕಿ ಈ ದಾರನ ತರಬೇಕು ಮೇಲೆ. ಈ ದಾರನ ತಂದು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಚೈನು, ಇಲ್ಲಿಂದ ಸೂಜಿ ಮೇಲೆ ಒಂದು ಸಾರಿ ಥ್ರೆಡನ್ನು ಸುತ್ಕೊಳ್ಳಿ. ಸೇಮ್ ರಿಂಗ್ ಬೀಡ್ ಒಳಗಡೆ ಈ ಥರ ನೀಡಲ್ನ ಹಾಕಬೇಕು. ದಾರನ ತಂದು ಎರಡು ದಾರನ ಒಂದು ಮಾಡ್ಕೋಬೇಕು. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬ ಆಗುತ್ತೆ. ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಅದನ್ನು ಹಾಗೆ ಬ್ಯಾಲೆನ್ಸ್ ಮಾಡ್ತಾನೆ ಹೋಗಬೇಕು ನಾವು ಸ್ವಲ್ಪ ಹಾಕೋವರೆಗೂ. ಈ ಎಕ್ಸ್ಟ್ರಾ ಥ್ರೆಡ್ಡು ಈ ಥರ ಬ್ಯಾಲೆನ್ಸ್ ಮಾಡ್ತಾ ಹೋಗಿ ಮತ್ತೆ ರಿಂಗ್ ಬೀಡ್ ಒಳಗಡೆ ನೀಡಲ್ನ ಹಾಕ್ತೀನಿ. ದಾರನ ತಂದು ಎರಡು ದಾರನ ಒಂದು ಮಾಡ್ತೀನಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ತೀನಿ. ಮತ್ತೆ ಒಂದು ಡಬಲ್ ಕ್ರೋಶ ಕಂಬ ಆಗುತ್ತೆ. ಮತ್ತು ಸೇಮ್ ಡಬಲ್ ಕ್ರೋಶ ಕಂಬ. ಕಂಬಗಳು ಒಂದೇ ಸೈಜಲ್ಲಿ ಬರೋ ಥರ ಮಾಡ್ಕೊಳ್ಳಿ. ಡಿಸೈನ್ ತುಂಬಾ ನೀಟಾಗಿ ಕಾಣಿಸುತ್ತೆ. ಓಕೆ, ಒಂದು ಸ್ವಲ್ಪ ದೂರ ಮಾಡ್ಕೋಬೇಕು ನಾವು. ಅದಾದಮೇಲೆ ಈ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡು ಬಿಡಬೇಕು. ಸ್ವಲ್ಪ ಮಾಡ್ಕೊಳ್ಳಿ, ಅದಾದಮೇಲೆ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ. ಈ ಥರ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ನೋಡಿ, ಒಂದಿಷ್ಟು ಮಾಡ್ಕೊಂಡಿದ್ದೀನಿ ಡಬಲ್ ಕ್ರೋಶ ಕಂಬ. ಇವಾಗ ನಾನು ಈ ಎಕ್ಸ್ಟ್ರಾ ಥ್ರೆಡ್ ಇದೆಯಲ್ಲ, ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮಾಡಿಕೊಂಡ್ರೆ ಯಾವುದೇ ಥರದ ಗಮ್ ಹಚ್ಚೋ ಅವಶ್ಯಕತೆ ಕೂಡ ನೀವು ಇರೋದಿಲ್ಲ. ಈ ಥರ ಮಾಡಿಕೊಂಡ್ರೆ ಸಾಕು, ಅದು ಬಿಚ್ಕೊಳ್ಳೋದಿಲ್ಲ. ಮತ್ತು ಇವಾಗ ಡಬಲ್ ಕ್ರೋಶ ಕಂಬನ ಕಂಟಿನ್ಯೂ ಮಾಡ್ಕೋಬೇಕು. ಹೊರಗಡೆ ಹೋಗಿ ಥರ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನೀವೇ ಕೈಯಾರೆ ನಿಮ್ಮ ಹತ್ರ ಇರೋ ಬೀಡ್ಸ್ ಹಾಗೆ ಸಿಲ್ಕ್ ಥ್ರೆಡ್ಡಿಂದ ನಿಮ್ಮ ಕೈಯಾರೆ ನೀವೇ ರಾಕಿಗಳನ್ನು ತಯಾರು ಮಾಡ್ಕೋಬೋದು. ಹಾಗೆ ಕಸ್ಟಮರ್ಗಳಿಗೂ ಕೂಡ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ಸೇಲ್ ಕೂಡ ಮಾಡ್ಕೋಬೋದು. ನೋಡಿ, ಪೂರ್ತಿಯಾಗಿ ನಾನು ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನೋಡಿ, ಫಸ್ಟಲ್ಲಿ ನಾನು ಟೂ ಚೈನ್ ಹಾಕ್ಕೊಂಡಿದ್ನಲ್ಲ, ಅಲ್ಲಿ ಲಾಕನ್ನು ಮಾಡ್ತೀನಿ. ಅಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ಲಾಕ್ನ ಮಾಡ್ಕೋತೀನಿ. ಈ ಥರ ಸ್ಟಾರ್ಟಿಂಗಲ್ಲಿ ಟೂ ಚೈನ್ ಇರುತ್ತಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳಿ. ಜಾಸ್ತಿ ಟೈಟಾಗಿ ಕೂಡ ಇಟ್ಕೊಳ್ಳೋಕೆ ಹೋಗಬೇಡಿ, ರಿಂಗ್ ಬೀಡ್ ಒಡೆದೋಗುತ್ತೆ ಮತ್ತೆ.
ಇವಾಗ ಉಲ್ಟ ಮಾಡ್ಕೋತೀನಿ, ಈ ಥರ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಇಲ್ಲಿಂದ ಈ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಈ ಥರ ಬೀಡ್ಸ್ಗಳನ್ನು ತಗೋತೀನಿ. ಸೀರೆ ಕುಚ್ಚಿಗೆ ಹಾಕ್ತೀವಲ್ಲ ಈ ಥರ ಚಿಕ್ಕ ಚಿಕ್ಕ ಬೀಡ್ಸು, ಆ ಬೀಡ್ಸ್ ತೊಗೊಂಡಿದ್ದೀನಿ. ಪಕ್ಕದಲ್ಲೇ ಈ ಥರ ಲಾಕ್ ಮಾಡ್ಕೋತೀನಿ. ಈ ಆರ್ಚ್ಗಳ ಮೇಲೆ ಹೋಲ್ ಬಂದಿರುತ್ತೆ, ಅಂದರೆ ಈಗ ಕಂಬ ಮಾಡ್ಕೊಂಡಿರ್ತೀವಲ್ಲ ಅದ್ರ ಮೇಲೆ ಹೋಲ್ ಬಂದಿರುತ್ತೆ. ಆ ಹೋಲ್ ಒಳಗಡೆ ಬೀಡ್ ಹಾಕಿ ಲಾಕ್ ಮಾಡ್ಕೋತೀನಿ. ಈಗ ಬೀಡ್ ಹಾಕ್ದೇ ಹಾಗೆ ಒಂದು ಲಾಕ್ ಅಥವಾ ಸಿಂಗಲ್ ಕ್ರೋಶ ಎರಡು ಒಂದೇ. ಒಂದು ಬೀಡ್ ಹಾಕಿ ಲಾಕ್ ಮಾಡ್ಕೋಬೇಕು, ಇನ್ನೊಂದು ಬೀಡ್ ಹಾಕ್ದೇ ಲಾಕ್ ಮಾಡಬೇಕು. ಈಗ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಈ ಬೀಡನ್ನು ನಾನು ಆ್ಯಡ್ ಮಾಡ್ಕೋತಿದ್ದೀನಿ ನೋಡಿ. ಬೀಡ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಈಗ ಬೀಡ್ ಹಾಕ್ದೇ ಲಾಕ್ ಮಾಡ್ಕೊಳ್ಳಿ. ಪ್ರತಿಯೊಂದು ಹೋಲ್ಗೂ ಕೂಡ ನಾವು ಒಂದು ಹಾಗೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು, ಒಂದು ಬೀಡ್ ಹಾಕಿ ಸಿಂಗಲ್ ಕ್ರೋಶ ಅಥವಾ ಲಾಕ್. ಈಗ ಥ್ರೆಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಇಲ್ಲಿ ಇದೇ ಥರ ಬೀಡ್ಸ್ಗಳಂತೇನಿಲ್ಲ ಫ್ರೆಂಡ್ಸ್, ನೀವು ವೈಟ್ ಬೀಡ್ ಯೂಸ್ ಮಾಡ್ಕೋಬೋದು, ಸಿಲ್ವರ್ ಕಲರ್ ಬೀಡ್ಸ್ ಯೂಸ್ ಮಾಡ್ಕೋಬೋದು. ನಿಮ್ಮ ಹತ್ರ ಇರೋ ಬೀಡ್ಸ್ಗಳಿಂದನೇ ನೀವು ಈ ಥರ ವರ್ಕನ್ನು ಮಾಡ್ಕೊಳ್ಳಿ. ಹಾಗೆ ಏನಾದರೂ ಚೇಂಜಸ್ ಬೇಕಂದರೂ ಕೂಡ ನೀವು ಮಾಡ್ಕೋಬೋದು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ, ಹಾಗೆ ಕಲರ್ಗಳನ್ನು ಚೇಂಜ್ ಚೇಂಜ್ ಅಂದರೆ ಡಿಫ್ರೆಂಟ್ ಕಲರ್ನಲ್ಲಿ ನೀವು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಯಾರಾದರೂ ಕೇಳಿದ್ರೆ ನೀವು ಸೇಲ್ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮನೆಯಲ್ಲೇ ಕುಳಿತು ನಾವು ಅರ್ನಿಂಗ್ ಮಾಡ್ಕೋಬೋದು. ಹೇಗೂ ಈಗ ಶ್ರಾವಣ ಕೂಡ ಬಂತು, ರಾಖಿಗಳನ್ನು ನೀವು ಈ ಟೈಮಲ್ಲಿ ಸೇಲ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇದೇ ಥರ ಪೂರ್ತಿಯಾಗಿ ಮಾಡ್ಕೋತೀನಿ ನೋಡಿ, ಕಂಪ್ಲೀಟ್ ಆಗಿದೆ. ಈಗ ಬೀಡ್ ಹಾಕಿದ ಮೇಲೆ ಹಾಗೆ ಒಂದು ಲಾಸ್ಟಲ್ಲಿ ನಾನು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಬೀಡ್ಸನ್ನು ಉಲ್ಟಾ ಸೈಡಿಂದ ಹಾಕ್ಕೊಂಡಿದ್ನಲ್ಲ ನಾನು, ಈಗ ಸೀದಾ ಕಡೆ ತಿರುಗಿಸ್ಕೋತೀನಿ. ತ್ರೀ ಚೈನ್ ಹಾಕ್ಕೊತೀನಿ. ತ್ರೀ ಚೈನ್ ಹಾಕಿ ರಿಂಗ್ ಬೀಡನ್ನು ಸೀದಾ ಕಡೆಗೆ ಟರ್ನ್ ಮಾಡ್ಕೋತೀನಿ ನೋಡಿ. ಈ ಥರ ಎರಡು ಕಡೆ ಆಲ್ಮೋಸ್ಟ್ ಸೇಮಾಗೆ ಕಾಣಿಸುತ್ತೆ. ಈಗ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಂಡಿರ್ತೀವಲ್ಲ, ಅಂದರೆ ಒಂದು ಬೀಡ್ ಹಾಕಿ ಲಾಕು, ಒಂದು ಬೀಡ್ ಹಾಕ್ದೇ ಲಾಕ್ ಇರುತ್ತಲ್ಲ, ಅಲ್ಲಿ ನಾನು ಲಾಕನ್ನು ಮಾಡ್ತೀನಿ. ಬೀಡ್ ಪಕ್ಕ ಒಂದು ಸಿಂಗಲ್ ಕ್ರೋಶ ಇರುತ್ತೆ, ಅಲ್ಲಿ ನಾನು ಲಾಕ್ನ ಮಾಡ್ತಾ ಹೋಗ್ತೀನಿ. ಈ ಥರ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ತ್ರೀ ಚೈನ್ ಹಾಕ್ಕೋತೀನಿ. ಬೀಡ್ ಪಕ್ಕ ಸಿಂಗಲ್ ಕ್ರೋಶ ಇದೆಯಲ್ಲ, ಅದ್ರ ಮೇಲೆ ನಾನು ಲಾಕನ್ನು ಮಾಡ್ತೀನಿ. ಈ ಥರ ತ್ರೀ ಚೈನ್ ಹಾಕಬೇಕು. ತ್ರೀ ಚೈನ್ ಹಾಕಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಬೀಡ್ ಪಕ್ಕ ಸಿಂಗಲ್ ಕ್ರೋಶ ಮೇಲೆ ಸಿಂಗಲ್ ಕ್ರೋಶ ಈ ಥರ, ಅಥವಾ ಲಾಕ್ ಎರಡು ಒಂದೇ. ಇಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕ್ಕೋತೀನಿ.
ತುಂಬಾ ಡಿಸೈನ್ ಕೂಡ ಅಗಲವಾಗಿ ಬರುತ್ತೆ, ತುಂಬಾ ನೀಟಾಗಿ ಬರುತ್ತೆ, ಹಾಗೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ ಡಿಸೈನ್ ಇದು. ನೀವೊಮ್ಮೆ ಟ್ರೈ ಮಾಡಿ. ಈ ಥರ ತ್ರೀ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ತಾ ಹೋಗಿ. ಪೂರ್ತಿಯಾಗಿ ಇದೇ ಥರ ರಿಂಗ್ ಬೀಡ್ ಕಂಪ್ಲೀಟ್ ಆಗೋವರೆಗೂ, ಎಷ್ಟು ಬೀಡ್ ಇದೆ ಅಲ್ಲ ಆ ಬೀಡ್ ಕಂಪ್ಲೀಟ್ ಆಗೋವರೆಗೂ ನಾವು ಇದೇ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ. ಓಕೆ, ನೋಡಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ತ್ರೀ ಚೈನ್ ಹಾಕಿ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ಲ ಅಲ್ಲಿಗೆ ನಾನು ಲಾಕ್ ಮಾಡ್ಕೋತೀನಿ. ಇಲ್ಲಿ ಸ್ಟಾರ್ಟಿಂಗಲ್ಲಿ ತ್ರೀ ಚೈನಿಂದ ಸ್ಟಾರ್ಟ್ ಮಾಡಿದ್ನಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋತೀನಿ. ಇವಾಗ ಕೈಗೆ ಕಟ್ಟಲಿಕ್ಕೆ ನಮಗೆ ಈ ಥರ ಥ್ರೆಡ್ ಬೇಕು ನೋಡಿ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿಂದ ಇವಾಗ ನಾನು ಸ್ವಲ್ಪ ಥ್ರೆಡ್ಡನ್ನು ಮೇಲ್ ಮಾಡ್ಕೋತೀನಿ. ಸ್ವಲ್ಪ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಒಂದು ಬೀಡನ್ನು ಹಾಕ್ತೀನಿ. ಈಗ ಯೂಸ್ ಮಾಡ್ಕೊಂಡಿದ್ದೀನಲ್ಲ ಅದೇ ಬೀಡ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಯಾವುದೇ ಥರದ ಎಕ್ಸ್ಟ್ರಾ ಬೀಡ್ಸ್ಗಳನ್ನು ತಗೊಂಡಿಲ್ಲ. ಈ ಬೀಡ್ ಹಾಕಿ ಬೀಡನ್ನ ಲಾಕ್ ಮಾಡಿಕೊಂಡೆ. ಮತ್ತೆ ಥ್ರೆಡ್ಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಸೇಮ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಈ ಥರ ಬೀಡ್ ಹಾಕಬೇಕು, ಬೀಡನ್ನ ಲಾಕ್ ಮಾಡ್ಕೋಬೇಕು. ಕೈಗೆ ಮಾ ಕಟ್ಟಲಿಕ್ಕೆ ಎಕ್ಸ್ಟ್ರಾ ಥ್ರೆಡ್ ಬೇಕಲ್ಲ ನಮಗೆ, ಅದಕ್ಕೆ ನಾನು ಈ ಥರ ಬೀಡ್ಸ್ಗಳನ್ನು ಹಾಕಿ ಡಿಸೈನ್ನ ಮಾಡ್ತಿದ್ದೀನಿ. ನೀವು ಬೇಡ ಅಂದರೆ ಎಕ್ಸ್ಟ್ರಾ ಥ್ರೆಡ್ಡನ್ನು ಕೂಡ ನಾರ್ಮಲ್ ನೀಡಲ್ ಅಥವಾ ಹಾಗೆ ಕೈಯಿಂದ ಕೂಡ ನೀವು ಅದರ ಒಳಗಡೆ ಹಾಕಿ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೋಬೋದು. ನಾನು ಡೈರೆಕ್ಟಾಗಿ ಇದೇ ಕ್ರೋಶಾದಿಂದನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಐದು ಬೀಡ್ಗಳನ್ನು ಹಾಕ್ಕೋತೀನಿ ಟೋಟಲು. ಒಂದು ಬೀಡ್ ಹಾಕ್ತೀನಿ, ಅದನ್ನು ಲಾಕ್ ಮಾಡ್ಕೋತೀನಿ, ಮತ್ತೆ ಒಂದು ಬೀಡ್ ಹಾಕ್ತೀನಿ, ಅದನ್ನು ಲಾಕ್ ಮಾಡ್ಕೋತೀನಿ. ಟೋಟಲ್ ಐದು ಬೀಡ್ಸ್ಗಳು. ಬೀಡ್ ಹಾಕಿ ಬೀಡನ್ನ ಲಾಕ್ ಮಾಡ್ತೀನಿ. ಇಲ್ಲಿಂದ ಇವಾಗ ಐದು ಬೀಡ್ ಆದಮೇಲೆ ಹಾಗೆ ಚೈನ್ಗಳನ್ನು ಹಾಕ್ಕೋತೀನಿ ನಾನು. ನಾರ್ಮಲ್ ಚೈನು ಸೀರೆಗೆ ಹಾಕ್ತೀವಲ್ಲ ಆ ಥರ. ಈ ಥರ ಚೈನ್ಗಳನ್ನು ನಿಮಗೆ ಎಷ್ಟು ಉದ್ದ ಬೇಕೋ ಕಟ್ಟಲಿಕ್ಕೆ ಗೊತ್ತಾಗುತ್ತಲ್ಲ ಅಂದಾಜು ಮೇಲೆ ನೀವು ಅಷ್ಟು ಚೈನ್ಗಳನ್ನು ಹಾಕಿ ಅಲ್ಲಿಗೆ ಎಂಡ್ ಮಾಡ್ಕೊಳ್ಳಿ. ಒಂದು ಸೈಡ್ ಇದು ಈ ಥರ ಚೈನ್ಗಳನ್ನು ಹಾಕಿ ನೋಡಿ, ನಾನೊಂದಿಷ್ಟು ಉದ್ದ ಮಾಡ್ಕೊಂಡಿದ್ದೀನಿ, ಇಷ್ಟುದ್ದ ಬಂದಿದೆ. ಈಗ ಥ್ರೆಡ್ಡನ್ನು ಕಟ್ ಮಾಡ್ಕೋತೀನಿ. ಈ ಥ್ರೆಡ್ಡನ್ನು ಈ ಥರ ಮೇಲ್ಗಡೆ ಟೈಟಾಗಿ ಎಳ್ಕೊಂಬಿಡಿ, ಅದು ಬಿಚ್ಕೊಳ್ಳೋದಿಲ್ಲ. ಓಕೆ, ಇವಾಗ ನೋಡಿ ಒಂದು ಸೈಡ್ ಆಯಿತು. ಈ ಕಡೆಯೂ ಕೂಡ ಅದೇ ಥರ ಮಾಡಿ ತೋರಿಸ್ತೀನಿ ನಾನು. ಟೋಟಲ್ ಇಲ್ಲಿ ಫೋರ್ಟೀನ್ ಬೀಡ್ಸ್ಗಳನ್ನು ಹಾಕಿದ್ದೀನಿ ನಾನು ರಿಂಗ್ ಬೀಡ್ಗೆ. ಒಂದು ಸೈಡ್ ಸೆವೆನ್ನು, ಇನ್ನೊಂದು ಸೈಡ್ ಸೆವೆನ್ ಬರೋ ಥರ ಮಾಡಿಕೊಂಡು ಕರೆಕ್ಟ್ ಮಿಡಲ್ನಲ್ಲಿ ನಾನು ಈ ಥರ ನೀಡಲ್ನ ಚುಚ್ಕೋತೀನಿ. ಆರೆಳೆ ದಾರ ತಗೊಂಡಿದ್ದೀನಿ, ಅದಕ್ಕೆ ಯಾವುದೇ ರೀತಿಯಾದ ಗಂಟನ್ನು ಹಾಕಿಲ್ಲ. ಇದನ್ನು ಈ ಥರ ಹಾಕಿ ಈ ನೀಡಲ್ನಿಂದ ನಾನು ಇದನ್ನು ಮೇಲ್ಗಡೆ ತಗೋತೀನಿ. ಈ ಥರ ಈ ಥರ ಮೇಲ್ಗಡೆ ತಗೊಳ್ಳಿ. ಇವಾಗ ಇದನ್ನು ಒಂದು ಎರಡು ಗಂಟು ಹಾಕಿ, ನಾರ್ಮಲ್ ಗಂಟು ಹಾಕ್ತೀವಲ್ಲ ನಾಟು, ಆ ಥರ ಮಾಡ್ಕೊಳ್ಳಿ. ಎರಡು ಗಂಟನ್ನು ಹಾಕ್ತೀನಿ.
ಇವಾಗ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಬಿಟ್ಕೋತೀನಿ. ಅದನ್ನು ಲಾಸ್ಟಲ್ಲಿ ಗಮ್ ಹಚ್ಚಿ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ಇವಾಗ ಸೇಮ್ ಪ್ಲೇಸ್ಗೆ ಈ ಥರ ನೀಡಲ್ನ ಹಾಕಿ ಈ ದಾರನ ತಂದು ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಕೊಳ್ಳಿ. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡಿಕೊಂಡು ಬೀಡ್ಗಳನ್ನು ಆ್ಯಡ್ ಮಾಡ್ಕೋಬೇಕು. ಎರಡು ಬೀಡ್ ತೊಗೊಂಡಿದ್ದೀನಿ, ಒಂದನ್ನು ಮಾತ್ರ ಆ್ಯಡ್ ಮಾಡ್ತೀನಿ. ಬೀಡ್ ಹಾಕಿ ಬೀಡ್ ಲಾಕ್, ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೆ ಇನ್ನೊಂದು ಬೀಡ್ ಹಾಕ್ತೀನಿ, ಅದನ್ನು ಕೂಡ ಲಾಕ್ ಮಾಡ್ಕೋತೀನಿ. ಇಲ್ಲಿ ಐದು ಬೀಡ್ಸ್ ಹಾಕಿದ್ದೀನಲ್ಲ, ಇಲ್ಲೂ ಕೂಡ ಐದು ಬೀಡ್ಸ್ಗಳನ್ನು ಹಾಕ್ತೀನಿ. ನೋಡಿ, ಐದು ಬೀಡ್ಸ್ಗಳು ಹಾಕಿದ್ದೀನಿ. ಅದಾದಮೇಲೆ ಚೈನ್ಗಳನ್ನು ಹಾಕ್ತಾ ಹೋಗಬೇಕು. ಒಂದು ಸೈಡ್ ಮಾಡಿದ್ದೀನಲ್ಲ, ಇಲ್ಲೂ ಕೂಡ ಸೇಮ್ ಅದೇ ಥರ ಚೈನ್ಗಳನ್ನು ಹಾಕ್ತೀನಿ. ಇಲ್ಲಿ ಎಷ್ಟು ಹಾಕಿದ್ದೀನೋ ಅಷ್ಟೇ, ಕೌಂಟಿಂಗ್ ಏನು ಬೇಡ, ಅಂದಾಜು ಮೇಲೆ ಮಾಡಿಕೊಂಡ್ರೆ ಸಾಕು. ಈಗ ಸ್ವಲ್ಪ ಥ್ರೆಡ್ ಬಿಟ್ಟು ಕಟ್ ಮಾಡ್ಕೋತೀನಿ. ಆ ಥ್ರೆಡ್ಡನ್ನು ಈ ಥರ ಟೈಟಾಗಿ ಎಳ್ಕೊಳ್ಳಿ, ಅದು ಬಿಚ್ಕೊಳ್ಳೋದಿಲ್ಲ. ಓಕೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿದೆ. ಇಷ್ಟೇ ಅಂದರೆ ಫಿನಿಶಿಂಗ್ ನೀಟಾಗಿ ಕಾಣಿಸೋದಿಲ್ಲ. ಇದಕ್ಕಿನ್ನೂ ಏನಾದರೂ ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ಒಂದು ಪರ್ಲ್ ಬೀಡನ್ನು ನಾನು ಆ್ಯಡ್ ಮಾಡ್ಕೋತೀನಿ. ಹಾಗೆ ಇದಕ್ಕೆ ಸ್ಟೋನ್ ಲೇಸ್ ಕೂಡ ಹಚ್ಕೋಬೋದು. ಇದು ಬೇಕಿದ್ದರೆ ಹಚ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ಈ ಥರ ಗಮ್ ಹಚ್ಚಿ ನಾನು ಅಟ್ಯಾಚ್ ಮಾಡಿ ತೋರಿಸ್ತೀನಿ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ ಈ ಡಿಸೈನ್ ಪೂರ್ತಿ. ರಾಖಿ ತುಂಬಾ ನೀಟಾಗಿ ಬಂದಿದೆ. ಸ್ವಲ್ಪ ಗಮ್ ಇನ್ನೂ ಒಣಗಬೇಕದು. ಈ ಥರ ಒಂದು ಎ ಫೋರ್ ಸೈಜ್ ಶೀಟ್ ತೊಗೊಂಡಿದ್ದೀನಿ, ವೈಟ್ ಕಲರ್ದು. ಯಾವುದಾದ್ರೂ ರಟ್ ಅಥವಾ ಬೋರ್ಡ್ ಈ ಥರ ಪ್ಲೇನ್ ಆಗಿರೋದು ತೊಗೊಳ್ಳಿ. ಈ ಥರ ಒಂದು ಇದು ಫೋಲ್ಡ್ ಮಾಡ್ಕೋತೀನಿ. ಒಂದು ಟೂ ಟೈಮ್ಸ್ ಈ ಥರ ಫೋಲ್ಡ್ ಮಾಡಿಕೊಂಡು ಮಿಡಲ್ನಲ್ಲಿ ಸ್ವಲ್ಪ ಕಟ್ ಮಾಡ್ಕೋತೀನಿ. ಇದು ಯಾಕಂದರೆ ಅದು ರಾಖಿ ಸ್ವಲ್ಪ ಮುದ್ದೆಯಾಗಿ ಕಾಣಿಸುತ್ತಲ್ಲ, ಅದನ್ನು ನಾವು ನೀಟಾಗಿ ಅಡ್ಜಸ್ಟ್ ಮಾಡಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ನಾನು ಯಾವ ಥರ ಹಾಕಬೇಕಂತ ತೋರಿಸ್ತೀನಿ ನೋಡಿ. ಈ ಥರ ಇಟ್ಟು ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದ್ರ ಒಳಗಡೆ ಈ ಥ್ರೆಡ್ಡನ್ನು ಈ ಥರ ಹಾಕಿಬಿಡಿ. ನೋಡಿ, ಸೇಮ್ ಹೊರಗಡೆ ಸಿಗುತ್ತಲ್ಲ ಅದೇ ಥರ, ಅದಕ್ಕಿಂತ ಗ್ರ್ಯಾಂಡಾಗಿ ನೀವೇ ಕೈಯಾರೆ ರೆಡಿ ಮಾಡ್ಕೋಬೋದು ಈ ಥರ ಮಾಡಿಕೊಂಡ್ರೆ. ನಾನು ಲಾಸ್ಟ್ ವಿಡಿಯೋಗಳಲ್ಲಿ ಕೂಡ ತೋರಿಸಿದ್ದೀನಿ, ಒಂದು ನಾಲ್ಕು ಡಿಸೈನ್ಗಳನ್ನು ತೋರಿಸಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಹಾಗೆ ಲಾಸ್ಟಲ್ಲಿ ವಿಡಿಯೋ ಪ್ಲೇ ಆಗುವಾಗ ಕೂಡ ಬರುತ್ತೆ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ಒಂದು ಫೋರ್ಟಿಯಿಂದ ಫಿಫ್ಟಿ ರುಪೀಸ್ವರೆಗೂ ನೀವು ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಕಸ್ಟಮರ್ಸ್ಗಳಿಗೆ ಮಾಡಿಕೊಟ್ರೆ, ನೀವೇ ಮಾಡಿಕೊಂಡ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೇ ಕೈಯಾರೆ ನಿಮ್ಮ ಅಣ್ಣ ಅಥವಾ ತಮ್ಮಂದ್ರಿಗೆ ನೀವೇ ಕೈಯಾರೆ ರಾಖಿಗಳನ್ನು ಮಾಡಿ ಕಟ್ಟಿದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ.
ನೋಡಿ, ಸಿಲ್ಕ್ ಥ್ರೆಡ್ಡಿಂದ ಕ್ರೋಶ ವರ್ಕಿಂದ ತುಂಬಾ ನೀಟಾಗಿ ಬಂದಿದ್ದಾವೆ ಪ್ರತಿಯೊಂದು ರಾಖಿಗಳು. ಈ ಡಿಸೈನ್ಗಳನ್ನೆಲ್ಲ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಇದೆ, ಹಾಗೆ ಲಾಸ್ಟಲ್ಲಿ ವಿಡಿಯೋ ಪ್ಲೇ ಆಗುವಾಗೂ ಕೂಡ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.